ನಮಸ್ಕಾರದಿಂದ ಬಹಳ ದೊಡ್ಡ ಪರಿಣಾಮ ಆಗ್ತದೆ. ಯಾರಿಗೆ ನಾವು ನಮಸ್ಕಾರ ಮಾಡ್ತೇವೋ ಅವರ ಪ್ರೀತಿಯನ್ನು ಗೆಲ್ತೀವಿ. ಯಾರಿಗೆ ನಾವು ನಮಸ್ಕಾರ ಮಾಡ್ತೇವೋ ಅವರ ಕೃಪೆಗೆ ನಾವು ಪಾತ್ರರಾಗ್ತೀವಿ. ಯಾರಿಗೆ ನಾವು ನಮಸ್ಕಾರ ಮಾಡ್ತೀವೋ ಅವರಲ್ಲಿರೋ ಒಳ್ಳೆಯದನ್ನು ಅವ್ರಿಗೇ ಗೊತ್ತಿರ್ಲಾರ್ದಂಗೆ ನಾವು ಪಡ್ಕೊಳ್ತೀವಿ. ಇಷ್ಟೆಲ್ಲ ಲಾಭ ಕೇವಲ ನಮಸ್ಕಾರದಿಂದ ಆಗ್ತದೆ, ನಮಸ್ಕಾರದಿಂದ ಆಗ್ತದೆ. ನಮಸ್ಕಾರದಿಂದ ಏನಾಗುತ್ತೆ ಅನ್ನೋದನ್ನು ಒಬ್ಬ ಕವಿ ಬಹಳ ಸುಂದರವಾಗಿ ಹೇಳ್ತಾನೆ. ಅದನ್ನು ಹೇಳಿ ಮುಗಿಸ್ಬಿಡ್ತೀವಿ, ಲಕ್ಷ ಕೊಟ್ಟು ಕೇಳ್ರಿ. ವಪುಃ ಪ್ರಾದುರ್ಭಾವಾದ್ ಅನುಮಿತಮಿದಂ ಪುರಾರೇ ನಕ್ವಾಪಿ ಕ್ವಚಿದಪಿ ಪ್ರಣತವಾನ್ ನಮನ್ ಮುಕ್ತ್ವಾ ಅಹಮತನ್ವಗ್ರೆ ನ ಪ್ರಣಮಾಮೀತಿ ಸಂಕ್ಷಂತವ್ಯಂ ತದಿದಮಪರಾಧ ದ್ವಯಮಪಿ ತದಿದಮಪರಾಧ ದ್ವಯಮಪಿ. ಒಬ್ಬ ಸಂಸ್ಕೃತದ ವಿದ್ವಾಂಸ ಈ ಮಾತನ್ನ ಬರೀತಾನೆ. ಅವ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಏನು ಅಂದ್ರೆ, ಹೇ ಪರಮಾತ್ಮ, ನಾನು ಎರಡು ತಪ್ಪುಗಳನ್ನು ಮಾಡ್ತಾ ಇದ್ದೇನೆ, ಅವುಗಳನ್ನು ಕ್ಷಮ ಮಾಡು. ಒಂದು ತಪ್ಪು ಈಗಾಗಲೇ ಹಿಂದೆ ಮಾಡಿಬಿಟ್ಟೇನೆ, ಹಿಂದಿನ ಜನ್ಮದೊಳಗೆ ಮಾಡೇನಿ. ಇನ್ನೊಂದು ತಪ್ಪನ್ನು ಮುಂದಿನ ಜನ್ಮದೊಳಗೆ ಮಾಡಾವದಿನ ನಾನು. ಆ ಎರಡೂ ತಪ್ಪುಗಳನ್ನು ಈಗ ಕ್ಷಮ ಮಾಡುವಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಏನವು ಎರಡು ತಪ್ಪು ಅಂದ್ರೆ, ಹಿಂದಿನ ಜನ್ಮದೊಳಗೆ ಪರಮಾತ್ಮ ನಿನಗೆ ನಮಸ್ಕಾರ ಮಾಡಿಲ್ಲ ನಾನು, ಅದನ್ನು ಕ್ಷಮ ಮಾಡು. ಹಿಂದಿನ ಜನ್ಮದೊಳಗೆ ನಮಸ್ಕಾರ ಮಾಡಿಲ್ಲ, ಅದನ್ನು ಕ್ಷಮ ಮಾಡು. ಈ ಜನ್ಮದೊಳಗೆ ನಿನಗೆ ನಮಸ್ಕಾರ ಮಾಡಕತ್ತೀನಿ ನಾನು, ಆದ್ರೆ ಹಿಂದಿನ ಜನ್ಮದೊಳಗೆ ಮಾಡಿಲ್ಲ. ಆಮೇಲೆ ಮುಂದಿನ ಜನ್ಮದೊಳಗೂ ನಿನಗೆ ನಮಸ್ಕಾರ ಮಾಡಂಗಿಲ್ಲ ನಾನು, ಅದನ್ನು ಕ್ಷಮ ಮಾಡು ಅಂತ. ಮಜಾ ಇಲ್ಲ ಇದು. ಹಿಂದಿನ ಜನ್ಮದಾಗೂ ಮಾಡಿಲ್ಲ, ಮುಂದಿನ ಜನ್ಮದಾಗೂ ಮಾಡಂಗಿಲ್ಲ, ಈ ಜನ್ಮದಾಗ ಮಾತ್ರ ನಮಸ್ಕಾರ ಮಾಡ್ತೇನೆ. ಅದಕ್ಕೆ ಹಿಂದೆ ಮಾಡದೇ ಇರೋದನ್ನ ಮುಂದೆ ಮಾಡದೇ ಇರುವುದನ್ನ ಎರಡನ್ನೂ ಕ್ಷಮ ಮಾಡು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಅವನ ಮುಂದೆ ಕ್ವಶನ್ ಹಾಕೊಳ್ತಾನೆ, ಏನು ಅಂದ್ರೆ, ಹಿಂದಿನ ಜನ್ಮದೊಳಗೆ ಮಾಡಿಲ್ಲ ಅನ್ನೋದಕ್ಕೆ ಪ್ರಮಾಣ ಏನು? ಹಿಂದಿನ ಜನ್ಮದ ಏನೋ ನೆನಪೈತ ನಿಮಗೆ? ನೆನಪಿಲ್ಲ. ಆದರೂ ಹಿಂದಿನ ಜನ್ಮದೊಳಗೆ ಮಾಡಿಲ್ಲ ಅಂತ ಇಷ್ಟು ನಿಖರವಾಗಿ ಹೆಂಗೆ ಹೇಳ್ತೀನಿ ಏನು ಅಂದ್ರೆ, ಕವಿ ಹೇಳ್ತಾನ, ಈ ಜನ್ಮದೊಳಗೆ ಹುಟ್ಟಿ ಬಂದದ್ದ ಅದಕ್ಕೆ ಪ್ರಮಾಣ.
ಹಿಂದಿನ ಜನ್ಮದೊಳಗೆ ಒಂದ್ ವೇಳೆ ನಮಸ್ಕಾರ ಮಾಡಿದ್ದೆ ಅಂದ್ರೆ ಹುಟ್ಟುತ್ತಿರ್ಲಿಲ್ಲ ನಾನು. ನಮಸ್ಕಾರ ಮಾಡಿದ ಪರಿಣಾಮದಿಂದ ಮುಕ್ತಾಗಿ ನಿನ್ನೊಳಗೆ ಒಂದಾಗಿ ಬಿಡ್ತಿದ್ ನಾನು. ಈ ಜನ್ಮದೊಳಗೆ ಹುಟ್ಟೇನಿ ಅಂದ್ರೆ ಇದರ ಅರ್ಥ ಹಿಂದಿನ ಜನ್ಮದೊಳಗೆ ನಾನು ನಮಸ್ಕಾರ ಮಾಡಿಲ್ಲ, ನಮಸ್ಕಾರ ಮಾಡಿಲ್ಲ. ಇನ್ನು ಮುಂದಿನ ಜನ್ಮದೊಳಗೂ ನಮಸ್ಕಾರ ಮಾಡಂಗಿಲ್ಲ. ಯಾಕೆ ಅಂದ್ರೆ ಈ ಜನ್ಮದೊಳಗೆ ನಿನಗೆ ನಮಸ್ಕಾರ ಮಾಡ್ತಾ ಇದ್ದೀನಿ ಅಂದ್ರೆ ಮುಂದೆ ನಾವು ಹುಟ್ಟಂಗ ಇಲ್ಲ, ಅದಕ್ಕೆ ನಮಸ್ಕಾರ ಮಾಡಂಗಿಲ್ಲ. ನಿನ್ನೊಳಗೆ ಒಂದಾಗಿಬಿಡ್ತೀನಿ, ಮೋಕ್ಷ ಪಡ್ಕೊಂಡು ಬಿಡ್ತೀನಿ ನಾನು, ಅದಕ್ಕೆ ನಾನು ನಮಸ್ಕಾರ ಮಾಡಕ್ ಆಗಂಗಿಲ್ಲ. ಎರಡೂ ತಪ್ಪುಗಳನ್ನು ಕ್ಷಮಾ ಮಾಡು ಅಂತ ಪರಮಾತ್ಮನಲ್ಲಿ ಒಬ್ಬ ಸುಂದರವಾದ ಪ್ರಾರ್ಥನೆಯನ್ನು ಕವಿ ಮಾಡ್ಕೊಳ್ತಾ ಇದ್ದಾನೆ. ಇದರ ಅರ್ಥ ಏನು ಅಂದ್ರೆ, ಯಾವ ವ್ಯಕ್ತಿ ಭಕ್ತಿ ಶ್ರದ್ಧೆ ಪರಿಪೂರ್ಣವಾಗಿರುವಂಥ ಮನಸ್ಸಿನಿಂದ ಗುರುಗಳಿಗೆ ಮತ್ತು ದೇವರಿಗೆ ನಮಸ್ಕಾರ ಮಾಡ್ತಾನೋ ಆ ವ್ಯಕ್ತಿ ಇದೇ ಜನ್ಮದಲ್ಲಿ ಮೋಕ್ಷವನ್ನು ಪಡ್ಕೊಳ್ತಾನೆ, ಮೋಕ್ಷವನ್ನು ಪಡ್ಕೊಳ್ತಾನೆ. ಪರಮಾತ್ಮನ ಸಾಕ್ಷಾತ್ಕಾರ ಅವನಿಗೆ ಪ್ರಾಪ್ತಿ ಆಗ್ತದ ಅನ್ನೋ ಕಾರಣಕ್ಕನೇ ಗುರು ಹಿರಿಯರಿಗೆ, ದೊಡ್ಡವರಿಗೆ, ಗುರುಗಳಿಗೆ, ದೇವರಿಗೆ ಎಲ್ಲೆಲ್ಲಿ ಕಾಣಿಸ್ತೀವಿ ಅಲ್ಲೆಲ್ಲ ಕಡೆಗೂ ಕೂಡ ನಮಸ್ಕಾರ ಮಾಡುವಂಥ ಪದ್ಧತಿಯನ್ನು ಭಾರತೀಯ ಸಂಸ್ಕೃತಿಯಲ್ಲಿ ನಾವು ನೋಡ್ಕೊಂಡು ಬರ್ತೀವಿ. ಬಸವಣ್ಣವರು ಕೂಡ ಹೇಳ್ತಾರೆ, ಕಂಡ ಭಕ್ತರಿಗೆ ಕೈ ಮುಗಿವಾತನೇ ಭಕ್ತ, ಕೈ ಮುಗಿವಾತನೇ ಭಕ್ತ, ನಮಸ್ಕಾರ ಮಾಡುವವನೇ ನಿಜವಾಗಿರುವಂಥ ಭಕ್ತ ಅನ್ನುವಂಥ ಮಾತನ್ನು ಬಸವಣ್ಣವರು ಕೂಡ ಹೇಳ್ಕೊಂಡು ಬರ್ತಾರೆ. ಆ ಹಿನ್ನೆಲೆಯಲ್ಲಿ ನೀವೆಲ್ಲ ನಮಸ್ಕಾರ ಮಾಡುವ ವಿನಯವನ್ನು ರೂಢಿಸಿಕೊಳ್ಳೋದರ ಜೊತೆಗೆ ಲಿಂಗಧಾರಿಗಳಾಗಿ ವಿಭೂತಿಯನ್ನು ಧರಿಸಿಕೊಂಡು ಪ್ರತಿನಿತ್ಯ ತಪ್ಪದೇ ಲಿಂಗ ಪೂಜೆಯನ್ನು ಮಾಡ್ತಾ ಮನಸ್ಸಿನೊಳಗೆ ಯಾರ ಬಗ್ಗೆನೂ ದ್ವೇಷ, ಅಸೂಯೆ, ಕೆಟ್ಟ ವಿಚಾರ ಇಟ್ಕೊಳ್ಳಾರ್ದಂಗೆ ಎಷ್ಟು ಸಾಧ್ಯದ ಅಷ್ಟು ಒಳ್ಳೆಯದನ್ನು ಎಲ್ಲರಿಗೂ ಬಯಸ್ತಾ ಒಳ್ಳೆಯದನ್ನು ಮಾಡ್ತಾ ನಮ್ಮ ಜೀವನವನ್ನು ನಾವು ಕಳೆದದ್ದಾದ್ರೆ ದೇವರ ಕಡೆಗೆ ನಾವು ಹೋಗೋದಲ್ಲ, ನಾವಿದ್ದ ಕಡೆಗೇನೆ ದೇವರು ಬಂದು ನಮ್ಮನ್ನು ಕರ್ಕೊಂಡು ಹೋಗ್ತಾನ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡಿ.